Hallelujah, praise Lord. ಸತ್ಯವೇದ ವಾಕ್ಯನ ಓದಿಕೊಳ್ಳೋದಕ್ಕೆ ಮುಂಜಾನೆ ವೇಳೆಯಲ್ಲಿ ದೇವರು ಕೊಟ್ಟ ಅವಕಾಶಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಹೇಳುತ್ತೇನೆ. ಎಫೆಸದವರಿಗೆ ಬರೆದ ಪತ್ರಿಕೆ 3:16 ನೀವು ದೇವರ ಆತ್ಮನ ಮೂಲಕ ಆಂತರ್ಯದಲ್ಲಿ ವಿಶೇಷ ಬಲ ಹೊಂದಿದವರಾಗುವ ಹಾಗೆಯೂ ಕ್ರಿಸ್ತನೇ ನಿಮ್ಮ ನಂಬಿಕೆಯ ಮೂಲಕ ನಿಮ್ಮ ಹೃದಯಗಳಲ್ಲಿ ವಾಸ ಮಾಡುವ ಹಾಗೆಯೂ ಆತನು ತನ್ನ ಮಹಿಮೆ ಅತಿಶಯದ ಪ್ರಕಾರ ಅನುಗ್ರಹಿಸಲಿ. ಸರಿ, ದೇವರ ಆತ್ಮನ ಮೂಲಕ ಆಂತರ್ಯದಲ್ಲಿ ಅಂದ್ರೆ ನಮ್ಮ ಹೃದಯದಲ್ಲಿ ಪ್ರತಿದಿನ ನಾವೇನ್ ಮಾಡ್ಬೇಕು? ವಿಶೇಷ ಬಲವನ್ನು ಹೊಂದ್ಕೊಳ್ಬೇಕು. ಇವಾಗ ನೋಡೋದಾದ್ರೆ ದೇವರ ಮಕ್ಕಳೇ, ದೇವರ ಸಮುಖದಲ್ಲಿ ದೇವರ ಆತ್ಮನ ಮೂಲಕ ಆಂತರ್ಯದಲ್ಲಿ ವಿಶೇಷ ಬಲ ಹೊಂದಿದವರಾಗಿಯೂ ಕ್ರಿಸ್ತನೇ ನಿಮ್ಮ ನಂಬಿಕೆ ಮೂಲಕ ನಿಮ್ಮ ಹೃದಯಗಳಲ್ಲಿ ವಾಸ ಮಾಡುವ ಹಾಗೆಯೂ ಆತನು ತನ್ನ ಮಹಿಮೆ ಅತಿಶಯದ ಪ್ರಕಾರ ನಿಮ್ಮನ್ನು ಅನುಗ್ರಹಿಸಲಿ ಅಂತ ಈ ವಾಕ್ಯದಲ್ಲಿ ನಾವು ಓದುತ್ತೇವೆ. ಪೌಲನು ತನ್ನ ಸುವಾರ್ತೆಯನ್ನು ಬರೀತಾ ಇದ್ದಾನೆ. ಏನಂತ ಅಂದ್ರೆ ನಾವು ಯಾವಾಗ್ಲೂ ಪೌಲನು ಏನಂತ ಹೇಳ್ತಾ ಇದ್ದಾನೆ ಅಂದ್ರೆ, ಪ್ರತಿ ಸಾರಿ ನಾವು ದೇವರ ಆತ್ಮನ ಮೂಲಕ ನಮ್ಮ ಹೃದಯಗಳು ದೇವರ ವಿಶೇಷ ಬಲವನ್ನು ಹೊಂದಿಕೊಂಡಿರ್ಬೇಕಂತೆ. ನೋಡಿ, ಆತ್ಮನ ಇಲ್ಲದೆ ಹೋದ್ರೆ ಏನಾಗುತ್ತೆ ಗೊತ್ತಾ? ನಮ್ಮ ಒಳಗಡೆ ಗಲಿಬಿಲಿ ಉಂಟಾಗುತ್ತೆ, ಗೊಂದಲ ಉಂಟಾಗುತ್ತೆ, ಏನೋ ಟೆನ್ಷನ್, ಏನೋ ಚಿಂತೆ, ಭಾರ, ಯೋಚನೆಗಳು, ಏನೋ ವಿಧ ವಿಧವಾದ ರೀತಿಯಲ್ಲಿ ಸಹಿತ ನಮಗೆ ಬೇಡದ ರೀತಿಯಲ್ಲಿ ಕಾರ್ಯ ಮಾಡ್ತಾ ಇರ್ತಾನೆ. ಅದಕ್ಕೆ ಪ್ರತಿ ಸಾರಿ ನಾವೇನಾಗಿರ್ಬೇಕು? ಪೌಲನ್ ಏನ್ ಹೇಳ್ತಾ ಇದ್ದಾನೆ, ನಾವು ಲೋಕದ ಪಾಲಿಗೆ ಸತ್ತು ಕ್ರಿಸ್ತನನ್ನ ಅಂಗೀಕಾರ ಮಾಡಿ ದೇವರ ಸುವಾರ್ತೆಯನ್ನು ಸಾರ್ತಾ ಇರ್ಬೋದಾಗಿರ್ಬೋದು, ಇಲ್ಲ ನೀವೊಂದು ಅನೇಕರಿಗಾಗಿ ಸೇವೆ ಮಾಡ್ತಾ ಇರ್ಬೋದಾಗಿರ್ಬೋದು, ಅನೇಕ ಸೇವಕರ ಅನೇಕ ಜನರಿಗೆ ಸುವಾರ್ತೆ ಹೇಳ್ತಾ ಇರ್ಬೋದು, ನೀವು ಪ್ರಾರ್ಥನೆ ಮಾಡ್ತಾ ಇರ್ಬೋದು, ಅನೇಕರ ರಕ್ಷಣೆ ಮಾರ್ಗಕ್ಕೆ ನೀವು ಕರೆತಾ ಇರ್ತಾ ಇರ್ಬೋದು, ಇಲ್ಲ ಒಂದು ದೇವರ ಅನೇಕ ಕಟ್ಟುಗಳಿಂದ, ಬಂಧನಗಳಿಂದ, ಶಾಪಗಳಿಂದ ಬಿಡುಗಡೆ ಮಾಡತಕ್ಕಂಥ ಒಂದು ಸೇವೆ ಮಾಡತಕ್ಕಂಥ ಒಂದು ವರದ ಕಡೆ ದೇವರು ನಿಮ್ಮನ್ನ ನಡೆಸ್ತಾ ಇರ್ಬೋದು. ಆದ್ರೆ ನಾವೇನ್ ಮಾಡ್ಬೇಕು? ನಾವು ದೇವರ ಆತ್ಮನ ಮೂಲಕ ನಮ್ಮ ಅಂತರ್ಯದಲ್ಲಿ ನಾವು ಯಾವಾಗಲೂ ವಿಶೇಷ ಬಲವನ್ನು ಹೊಂದ್ಕೊಳ್ಬೇಕು. ವಿಶೇಷ ಬಲ ಹೊಂದಿಕೊಂಡ ಹಾಗೆ ಕ್ರಿಸ್ತನು ಏನ್ ಹೇಳ್ತದೆ, ನಿಮ್ಮ ನಂಬಿಕೆ ಮೂಲಕ ನಿಮ್ಮ ಹೃದಯಗಳಲ್ಲಿ ವಾಸ ಮಾಡುವ ಹಾಗೆಯೂ ಆತನು ತನ್ನ ಮಹಿಮೆ ಅತಿಶಯದ ಪ್ರಕಾರ ನಿಮ್ಮನ್ನು ಅನುಗ್ರಹಿಸಲಿ. ಹಲ್ಲೆಲೂಯಾ. ಅಂದ್ರೆ ನೋಡಿ ದೇವರ ಮಕ್ಕಳೇ, ದೇವರ ಪವಿತ್ರಾತ್ಮನ ಒಂದು ಶಕ್ತಿ ನಮ್ಮ ಹೃದಯದಲ್ಲಿ, ಅಂದ್ರೆ ನಮ್ಮ ಅಂತರ್ಯದಲ್ಲಿ, ಅಂದ್ರೆ ನಮ್ಮ ಅಂತರಾಳದಲ್ಲಿ ಹೃದಯಪೂರ್ವಕವಾಗಿ ಪವಿತ್ರಾತ್ಮನ ಬಲವನ್ನು ಶಕ್ತಿಯನ್ನು ಹೊಂದಿಕೊಂಡವರಾಗಿ ಅನೇಕ ವಿಷಯಗಳಲ್ಲಿ ನಾವು ಆಗ ನಾವು ಮಾಡುವಂತ ಪ್ರತಿಯೊಂದು ಯೇಸು ಕ್ರಿಸ್ತನ ನಂಬಿಕೆಯ ಮೂಲಕ ಅಲ್ಲಿ ಏನಾಗುತ್ತೆ, ನಮಗೆ ದೇವರ ವಾಕ್ಯ ಹೇಳುತ್ತದೆ, ಆ ಮಹಿಮೆ ಆತನ ದೇವರ ಮಹಿಮೆ ಅತಿಶಯದ ಪ್ರಕಾರ ದೇವರು ನಮ್ಮನ್ನು ಅನುಗ್ರಹಿಸ್ತಾರಂತೆ. ನೋಡಿ, ದೇವರ ಮಹಿಮೆ ಅತಿಶಯ ಪ್ರಕಾರ ದೇವರು ನಮ್ಮನ್ನು ಅನುಗ್ರಹಿಸ್ತಾರಂದ್ರೆ ನೋಡಿ ವಾಕ್ಯದಲ್ಲಿ ಎಷ್ಟು ಚೆನ್ನಾಗಿ ನಾವು ಕಾಣುತ್ತೇವೆ. ಅಂದ್ರೆ ದೇವರ ಮಹಿಮೆ ಅತಿಶಯ ಅಂದ್ರೇನು? ಆಕಾಶ ಭೂಮಿಯನ್ನು ಉಂಟು ಮಾಡಿದ ಸೃಷ್ಟಿಕರ್ತನು, ಲೋಕವನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತನು, ಆಕಾಶ ದೇವರ ಸಿಂಹಾಸನ, ಭೂಮಿ ಆತನ ಪಾದಪೀಠವಾಗಿದೆ. ಜಗತ್ತನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತನು ಏನು, ಆತನ ಮಹಿಮೆಯ ಅತಿಶಯದ ಪ್ರಕಾರ ದೇವರು ನಮ್ಮನ್ನು ಅನುಗ್ರಹಿಸ್ತಾರಂತೆ. ನೋಡಿ, ಲೋಕದಲ್ಲಿ ಕೊಡುವಂತ ಆಶೀರ್ವಾದ, ಲೋಕದಲ್ಲಿ ಕೊಡುವಂತ ಬಿಡುಗಡೆ, ಲೋಕದಲ್ಲಿ ಜನರು ಮಾಡುವಂತ ಅದ್ಭುತ, ಈ ಲೋಕದಲ್ಲಿ ಡಾಕ್ಟರ್ಗಳು ಕೊಡುವಂತ ಮೆಡಿಸಿನ್ ನಮಗೆ ಸ್ವಲ್ಪ ದಿನ ಮಾತ್ರ ಅದು ನಮಗೆ ಅದ್ಭುತ ಮಾಡ್ಬೋದು. ನಮಗೆ ನಾವಿಲ್ಲ, ನಾವು ಯಾವುದೋ ಒಂದು ಕೆಲಸದಲ್ಲಿ ಕೈ ಹಾಕಿದ್ರೆ ನಮಗೆ ಅದು ಸ್ವಲ್ಪ ದಿನ ಮಾತ್ರ. ಆದ್ರೆ ದೇವರ ಆಶೀರ್ವಾದ ಮಾಡೋದಾದ್ರೆ, ದೇವರ ಅನುಗ್ರಹಿಸೋದಾದ್ರೆ, ನೋಡಿ ದೇವರ ಮಕ್ಕಳೇ, ದೇವರ ಆತನ ಮಹಿಮೆ ಅತಿಶಯದ ಪ್ರಕಾರ, ಅಂದ್ರೆ ಯಾವ ಯೋಚನೆ ಮಾಡಕ್ಕಾಗದ ರೀತಿಯಲ್ಲಿ ದೇವರು ಧನ ಐಶ್ವರ್ಯಗಳಿಂದ, ಸಂಪತ್ತುಗಳಿಂದ ದೇವರು ನಮ್ಮನ್ನ ಆಶೀರ್ವಾದ, ಆತನ ಮಹಿಮೆ ಅತಿಶಯದ ಪ್ರಕಾರ ದೇವರು ನಿಮ್ಮನ್ನು ಅನುಗ್ರಹಿಸಲಿ ಅಂತ ದೇವರ ವಾಕ್ಯದಲ್ಲಿ ನಾವು ಓದುತ್ತೇವೆ. ದೇವರ ಮಕ್ಕಳೇ, ಈ ವಾಕ್ಯದಲ್ಲಿ ನೋಡೋ ಪ್ರಕಾರ ನಾವು ಯಾವಾಗಲೂ ಏನಾಗಿರ್ಬೇಕು? ದೇವರ ಆಪನ ನೋಡಿ, ಈ ವಾಕ್ಯದಲ್ಲಿ ಹೇಳೋ ಪ್ರಕಾರ ದೇವರ ಆತ್ಮನ ಮೂಲಕ ನಮ್ಮ ಅಂತರದಲ್ಲಿ ವಿಶೇಷ ಬಲವನ್ನು ಹೊಂದಿಕೊಳ್ಬೇಕು ಒಂದನೇದಾಗಿ. ಎರಡನೇದಾಗಿ ಯೇಸು ಕ್ರಿಸ್ತನ ನಂಬಿಕೆಯ ಮೂಲಕ ಆತನ ನಮ್ಮನ್ನು ಮಹಿಮೆ ಅತಿಶಯದ ಪ್ರಕಾರ ಮೂರನೇದಾಗಿ ದೇವರು ನಮ್ಮನ್ನ ಅನುಗ್ರಹಿಸೋದಕ್ಕಾಗಿ ಹೋಗ್ತಾ ಇದ್ದಾರೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನ ಆಶೀರ್ವಾದ ಮಾಡಲಿ. ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ಅಪ್ಪ ಕರ್ತನೆ, ಈ ವಾಕ್ಯವನ್ನು ಕೇಳಿದ ಹಾಗೆ ಸ್ವಾಮಿ, ಅಪ್ಪ ಹೌದು ರಾಜ, ದೇವರ ಆತ್ಮನ ಮೂಲಕ ಕರ್ತನೆ ನಾವು ವಿಶೇಷ ಬಲವನ್ನು ಹೊಂದಿಕೊಂಡವರಾಗಿ, ಅಪ್ಪ ನಿನ್ನ ಪವಿತ್ರಾತ್ಮನ ಶಕ್ತಿಯನ್ನು ಹೊಂದಿಕೊಂಡವರಾಗಿ, ಯೇಸು ಕ್ರಿಸ್ತನ ನಂಬಿಕೆಯ ಮೂಲಕ ಅಪ್ಪ ದೇವರ ಮಹಿಮೆಯ ಅತಿಶಯದ ಪ್ರಕಾರ ನಾನು ನಿಮ್ಮನ್ನು ಅನುಗ್ರಹಿಸ್ತೀನಿ ಅಂತ ಹೇಳಿದ್ದಾರೆ ಸ್ವಾಮಿ. ಈ ವಾಕ್ಯವನ್ನು ವೀಕ್ಷಿಸುತ್ತಿರುವಂತ ಪ್ರತಿಯೊಬ್ಬರು ಕರ್ತನೆ, ಯಾವ ಇಕ್ಕಟ್ಟಿನ ಒಂದು ಅವಸ್ಥೆಯಲ್ಲಿ, ಬಂಧನದಲ್ಲಿ, ಶಾಪದಲ್ಲಿ, ಸೇವೆಗಾಗಿ ನಿಂತು ಸೇವೆಗಾಗಿ ಮುಂದೆ ಹೋಗುತ್ತಿರುವಂತ ಪ್ರತಿಯೊಬ್ಬರನ್ನು ಮಹಿಮೆಯಾದ ರೀತಿಯಲ್ಲಿ ಅವರ ಬಿಸ್ನೆಸ್ ಅನ್ನು, ಅವರ ಕೆಲಸವನ್ನು, ಅವರ ಸೇವೆಯನ್ನು ಮಹಿಮೆಯಾದ ರೀತಿಯಲ್ಲಿ ನೀನು ಆಶೀರ್ವಾದ ಮಾಡು, ಅನುಗ್ರಹಿಸಿ ಕರ್ತನೆ. ನೀನು ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಬೇಡುತ್ತೀನಿ ತಂದೆ, ಆಮೇನ್. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಾಕ್ಯವನ್ನು ಕೇಳಿ ನಿಮಗೆ ಆಶೀರ್ವಾದವಾಗಿರೋದಾದ್ರೆ ಇತರರಿಗೂ ನೀವು ಶೇರ್ ಮಾಡಿ. God bless you.